Hi friends, welcome back to Divith Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ನವರಾತ್ರಿಯ ವಿಶೇಷತೆನ ಮತ್ತೆ ಮುಂದಿನ ಭಾಗ ಇದಾಗಿರುತ್ತೆ. ಮೂರನೇ ದಿನ, ನವರಾತ್ರಿಯ ಮೂರನೇ ದಿನ ಆದಂಥ ಚಂದ್ರಘಟ ಮತ್ತು ನವರಾತ್ರಿಯ ನಾಲ್ಕನೇ ದಿನ ಆದಂಥ ಕೂಷ್ಮಾಂಡ ದೇವಿಯ ಹಿಂದಿನ ಕತೆ ಮತ್ತೆ ಅವರ ವಿಶೇಷತೆ ಏನು ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಮತ್ತೆ ಯಾರು ಈ ವಿಡಿಯೋನ ಈ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ಹಿಂದಿನ ವಿಡಿಯೋದಲ್ಲಿ ನವರಾತ್ರಿಯ ಮೊದಲನೇ ದಿನ ಮತ್ತು ಎರಡನೇ ದಿನ ವಿಶೇಷ ನಾನು ನಿಮಗೆ ತಿಳಿಸಿದ್ದೀನಿ. ಹಿಂದಿನ ವಿಡಿಯೋ ನೋಡಿ ಬಂದು ಆಮೇಲೆ ಈ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಸೊ ಇನ್ನೇನಕ್ಕೆ ತಡ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನವರಾತ್ರಿಯ ಮೂರನೇ ದಿನ ನಾವು ಚಂದ್ರಘಟ ಅನ್ನೋ ದೇವಿನ ಪೂಜಿಸ್ತೀವಿ. ಚಂದ್ರಘಂಟ ದೇವಾಲಯದ ಗಂಟೆಯನ್ನು ಹೋಲುವ ಅರ್ಧಚಂದ್ರ ಆಕಾರದ ಚಂದ್ರನಿಂದ ಅಲಂಕರಿಸಲ್ಪಟ್ಟ ಹಣೆಯ ದೇವತೆ ಅಂತ ಕರೀತಾರೆ. ಚಂದ್ರಘಂಟ ಹೆಸರು ಏನಕ್ಕೆ ಬಂತು ಮತ್ತೆ ದುರ್ಗಾದೇವಿಗೆ ಈ ರೂಪ ಏನಕ್ಕೆ ಅವತರಿಸಿದ್ರು ಅಂತ ಈ ವಿಷಯಗಳನ್ನ ಈಗ ತಿಳ್ಕೊಳ್ಳೋಣ. ದುರ್ಗಾದೇವಿಯು ತನ್ನ ಹಿಂದಿನ ಜನ್ಮದಲ್ಲಿ ಸತಿಯಾಗಿ ಜನಿಸಿದರು ಮತ್ತು ತನ್ನ ತಂದೆ ದಕ್ಷನು ಆಯೋಜಿಸಿದ ಯಜ್ಞದ ಸಮಯದಲ್ಲಿ ತನ್ನನ್ನು ತಾನು ಬಲಿ ಕೊಟ್ಟರು. ನಂತರ ಅವರು ಪರ್ವತಗಳ ರಾಜ ಹಿಮವಂತನ ಮಗಳಾಗಿ ಜನಿಸಿರ್ತಾರೆ. ಆಗ ನಾರದ ಮುನಿಗಳ ಸಲಹೆ ಮೇರೆಗೆ ಪಾರ್ವತಿ ಶಿವನ ಪ್ರೀತಿಯನ್ನು ಗೆಲ್ಲಲು ತೀವ್ರ ತಪಸ್ಸನ್ನು ಮಾಡಿರ್ತಾರೆ ಮತ್ತು ತೀವ್ರ ತಪಸ್ಸಿನ ನಂತರ ಶಿವನು ಅವರನ್ನು ಮದುವೆ ಆಗಲು ಒಪ್ಪಿಕೊಂಡಿರ್ತಾರೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಶಿವನು ಸತಿಯನ್ನು ಕಳೆದುಕೊಂಡ ನಂತರ ತೀವ್ರ ದುಃಖದಲ್ಲಿರ್ತಾರಂತೆ. ಆವಾಗ ಅವರಿಗೆ ತಾನು ಯಾವುದರ ಬಗ್ಗೆಯೂ ಕಾಳಜಿ ಇರಲಿಲ್ಲ. ಆದ್ದರಿಂದ ಅವರು ಹಿಮವಂತನ ಮನೆಯ ಮದುವೆಗೆ ಸಂಭ್ರಮಕ್ಕೆ ಬಂದಾಗ ಅವರು ತುಂಬ ಭಯಾನಕರಂತೆ ಕಾಣುತ್ತಿದ್ದರು. ಅವರ ಕೂದಲು ಜಡೆಯಾಗಿತ್ತು ಮತ್ತು ಅವರ ದೇಹದ ತುಂಬ ಬೂದಿಯನ್ನು ಆವರಿಸಿತ್ತು ಮತ್ತು ಅವರ ಮೈ ಮೇಲೆಲ್ಲ ಹಾವುಗಳು ಇದ್ದವು. ಅವರ ನೋಟವನ್ನು ನೋಡಿದರೆ ಎಲ್ಲರಿಗೂ ಭಯಭೀತರಾಗುತ್ತಿದ್ದರು. ಅವರ ಮದುವೆಯ ಮೆರವಣಿಗೆಯಲ್ಲಿ ತಪಸ್ವಿಗಳು ಮತ್ತು ಪಿಶಾಚಿಗಳು ಮತ್ತು ದೇವತೆಗಳು ಎಲ್ಲರೂ ಸೇರಿದ್ದರು. ಆವಾಗ ಶಿವನ ನೋಟವನ್ನು ನೋಡಿ ಹಿಮವಂತನ ಮನೆಯ ಸಂಬಂಧಿಕರು ಸಂಪೂರ್ಣ ಭಯದಿಂದ ಮೂರ್ಛೆ ಹೋದರು. ಪಾರ್ವತಿ ಅವರನ್ನು ನೋಡಿದಾಗ ಭಯಭೀತರಾದರು. ಆದರೆ ಈಗ ಅಲ್ಲ, ಅಂತಹ ಕಠಿಣ ತಪಸ್ಸಿನ ನಂತರ ಅವರು ಬಿಟ್ಟುಕೊಡಲು ಬಯಸಲಿಲ್ಲ. ಆದ್ದರಿಂದ ಅವರೂ ಕೂಡ ಭಯಾನಕ ರೂಪವನ್ನು ಹೊಂದರು. ಅವರು ಬೃಹತ್ ಗಾತ್ರದ ಹುಲಿಯ ಮೇಲೆ ಕೂತುಕೊಂಡರು ಮತ್ತು 10 ತೋಳುಗಳನ್ನು ಬಳಸಿಕೊಂಡರು. ಪ್ರತಿಯೊಂದು ವಿಭಿನ್ನ ವಸ್ತುವನ್ನು ಹಿಡಿದುಕೊಂಡರು. ಅವರು ಒಂದು ಕೈಯಲ್ಲಿ ತ್ರಿಶೂಲ, ಇನ್ನೊಂದು ಕೈಯಲ್ಲಿ ಗದೆ, ಬಾಣ, ಬಿಲ್ಲು, ಕತ್ತಿ, ಕಮಲ, ಜಪಮಾಲೆ ಮತ್ತು ಕಮಂಡಲ ಹಿಡಿದರು ಮತ್ತು ತನ್ನ ಭಕ್ತರನ್ನು ಆಶೀರ್ವದಿಸಲು ತನ್ನ 10ನೇ ಕೈಯನ್ನು ಬಿಟ್ಟರು. ಶುದ್ಧ ಶುದ್ಧ ಹೃದಯದಿಂದ ಅವರು ಕಣ್ಮುಚ್ಚಿ ಶಿವನನ್ನು ಪ್ರಾರ್ಥಿಸಿದರು. ಅವರ ನೋಟವನ್ನು ಹೆಚ್ಚು ಸುಂದರವನ್ನಾಗಿಸಿ ಬದಲಾಯಿಸಿ ಮತ್ತೆ ಗೌರವದಿಂದ ಮೆರವಣಿಗೆಯನ್ನು ಮುಗಿಸಿಕೊಡಬೇಕು ಎಂದು ಪ್ರಾರ್ಥಿಸಿಕೊಂಡರು. ಶಿವನು ಅವರ ಪ್ರಾರ್ಥನೆಗಳನ್ನು ಕೇಳಿ ಅವರು ಕೂಡ ತಕ್ಷಣ ಆಕರ್ಷಕರಾಗಿ ಬದಲಾಗಿ ಮತ್ತು ಮೆರವಣಿಗೆಯನ್ನು ಕೂಡ ಮುಗಿಸಿಕೊಟ್ಟರು. ಮದುವೆಯನ್ನು ದೇವತೆಗಳು ಮತ್ತು ಇತರ ಆಕಾಶ ಜೀವಿಗಳನ್ನು ಸೇರಿಸಿ ವಿಜೃಂಭಣೆಯಿಂದ ಮದುವೆಯನ್ನು ವಿವಾಹವಾಯಿತು ಅಂತ ಹೇಳ್ತಾರೆ. ಇದಾಗಿರುತ್ತೆ ನವರಾತ್ರಿಯ ಮೂರನೇ ದಿನದ ಕತೆ. ನವರಾತ್ರಿಯ ನಾಲ್ಕನೇ ದಿನ ನಾವು ಕೂಷ್ಮಾಂಡ ದೇವಿಯನ್ನು ಪೂಜೆನ ಸಲ್ಲಿಸ್ತೀವಿ. ಮುಖದಲ್ಲಿ ಮಂದಹಾಸವನ್ನು ಹೊಂದಿರುವ ಈ ದೇವತೆ ಬ್ರಹ್ಮಾಂಡದ ಸೃಷ್ಟಿಗೆ ಕಾರಣವಾಗ್ತಾರೆ. ಆದ್ದರಿಂದ ಈ ದೇವತೆಗೆ ನಾವು ಕೂಷ್ಮಾಂಡ ದೇವಿ ಎಂಬ ಹೆಸರು ಬಂದಿದೆ. ಎಲ್ಲೆಡೆ ಅಂಧಕಾರ, ಹಾಹಾಕಾರ, ಎಲ್ಲಿಯೂ ಸೃಷ್ಟಿಯ ಗುರುತೇ ಇರುವುದಿಲ್ಲವೋ ಅಂತಹ ಸಂದರ್ಭದಲ್ಲಿ ಅವತಾರವೆತ್ತಿ ಬರುವ ದೇವಿ ಈ ಕೂಷ್ಮಾಂಡ ದೇವಿ. ಸೃಷ್ಟಿಯ ಆದಿ ಅಥವಾ ಆರಂಭವು ಈಕೆಯಿಂದ ಆದ ಕಾರಣ ಈಕೆಗೆ ಆದಿಶಕ್ತಿ ಎಂಬ ಹೆಸರು ಬಂದಿದೆ. ಒಟ್ಟಾರೆ ಹೇಳಬೇಕೆಂದರೆ ಇವಳಿಗಿಂತ ಮೊದಲು ಬ್ರಹ್ಮಾಂಡವೇ ಇರುವುದಿಲ್ಲ. ಸೂರ್ಯಮಂಡಲದ ಒಳಗಿರುವ ಲೋಕದಲ್ಲಿ ಈಕೆ ವಾಸವಾಗಿರ್ತಾಳೆ. ಸೂರ್ಯಲೋಕದಲ್ಲಿ ಇರಬಹುದಾದ ಶಕ್ತಿ ಸಾಮರ್ಥ್ಯ ಇರುವುದು ಇವಳಿಗೆ ಮಾತ್ರ. ಈಕೆಯ ಶರೀರದ ಕಾಂತಿ ಸೂರ್ಯನ ಕಾಂತಿಗೆ ಸರಿಸಮಾನವಾಗಿರುತ್ತದೆ. ಈಕೆಯಲ್ಲದೆ ಬೇರೆ ಯಾರಿಗೂ ಇಂತಹ ಶಕ್ತಿ ಇರದು. ಈ ಕಾರಣದಿಂದಲೇ ಈಕೆ ಇರುವ ಕಡೆ ಎಲ್ಲೆಡೆ ಅಭೂತ ಪೂರ್ವ ತೇಜಸ್ಸು ಇರುತ್ತದೆ. ದಶ ದಿಕ್ಕುಗಳಲ್ಲಿಯೂ ಈಕೆಯ ಪ್ರಕಾಶವೇ ತುಂಬಿರುತ್ತದೆ. ಈಕೆ 8 ಭುಜಗಳಿರುತ್ತದೆ. ಈಕೆ ಕೈಗಳಲ್ಲಿ ಕಮಂಡಲ, ಬಿಲ್ಲು, ಬಾಣ, ಕಳಸ, ಚಕ್ರ ಮತ್ತು ಗದೆಗಳಿರುತ್ತದೆ. ದುರ್ಗಾದೇವಿ ವಾಹನವಾದ ಸಿಂಹವೇ ಇವಳ ವಾಹನವಾಗಿರುತ್ತದೆ. ಈಕೆಯನ್ನು ಕೂಷ್ಮಾಂಡ ದೇವಿ ಎಂದು ಕರೆಯಲು ಕಾರಣವಿದೆ. ಈಕೆಗೆ ಕುಂಬಳಕಾಯಿ ಎಂದರೆ ಬಲು ಪ್ರಿಯ. ಸಂಸ್ಕೃತ ಭಾಷೆಯಲ್ಲಿ ಕೂಷ್ಮಾಂಡ ಎಂದರೆ ಬೂದುಗುಂಬಳಕಾಯಿ. ಆದ್ದರಿಂದ ಈ ದೇವಿಗೆ ಬೂದುಗುಂಬಳಕಾಯಿ ಎಂದರೆ ಹೆಚ್ಚು ಪ್ರೀತಿ. ಈಕೆ ಪೂಜೆ ಮಾಡುವಾಗ ಪವಿತ್ರ ಮನಸ್ಸಿನಿಂದ ಪೂಜೆ ಮಾಡಬೇಕು. ಹೆಚ್ಚಾಗಿ ಏನನ್ನು ಬಯಸದ ಈಕೆ ಕೇವಲ ನಿಷ್ಕಲ್ಮಶ ಮನಸ್ಸಿನಿಂದ ಮತ್ತು ವ್ಯಕ್ತಿಗೆ ಸೋತು ಹೋಗುತ್ತಾಳೆ ಅಂತ ಹೇಳ್ತಾರೆ. ಇದಾಗಿತ್ತು ನವರಾತ್ರಿಯ ನಾಲ್ಕನೇ ದಿನದ ಕತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನವರಾತ್ರಿಯ ವಿಶೇಷತೆ ಆದಂಥ ಮೂರನೇ ದಿನ ಮತ್ತು ನಾಲ್ಕನೇ ದಿನ ದೇವಿಯ ಕಥೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಈ ವಿಡಿಯೋದಲ್ಲಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ವಿಡಿಯೋಸ್ ಹಾಗೆ ನೋಡ್ತಿರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ and stay tune to my channel. ಮತ್ತಷ್ಟು ಇನ್ಫಾರ್ಮೇಷನ್ ವಿಡಿಯೋಸ್ ನನ್ನ ಚಾನಲಲ್ಲಿ ಅಪ್ಡೇಟ್ ಆಗ್ತಾ ಇರುತ್ತೆ. And thank you.